Bantwal: ಪತಿ ಪತ್ನಿ ಮೃತದೇಹ ಪತ್ತೆ ಪ್ರಕರಣಕ್ಕೆ ತಿರುವು. ಗರ್ಭಿಣಿ ಪತ್ನಿಯನ್ನ ಕೊಲೆಗೈದು ಪತಿ ಆತ್ಮಹತ್ಯೆ ಪ್ರಕರಣದ ಕುರಿತು ದಕ್ಷಿಣ ಕನ್ನಡದ ಜಿಲ್ಲಾ ಎಸ್ಪಿ ಡಾಕ್ಟರ್ ಅರುಣ್ ಕೆ ಹೇಳಿದ್ದೇನು? ಬಂಟ್ವಾಳ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ನಾವೂರು ಗ್ರಾಮದ ಬಡಗುಂಡಿಯಲ್ಲಿ ಗುರುವಾರ ಬೆಳಗ್ಗೆ ಪತಿ ಪತ್ನಿಯ ಮೃತದೇಹ ಪತ್ತೆಯಾಗಿರುವ ಪ್ರಕರಣದ ಬಗ್ಗೆ ಮಾಹಿತಿ ನೀಡಿರುವ ಪೊಲೀಸರು, ಪತ್ನಿಯನ್ನ ಕೊಲೆಗೈದು ಪತಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಅಂತ ತಿಳಿಸಿದ್ದಾರೆ. ಬಡಗುಂಡಿ ನಿವಾಸಿ 52 ವರ್ಷದ ತಿಮ್ಮಪ್ಪ ಮೂಲ್ಯ ಎನ್ನುವಾತ ಗರ್ಭಿಣಿಯಾಗಿದ್ದ 45 ವರ್ಷದ ಪತ್ನಿ ಜಯಂತಿಯನ್ನ ಕೊಲೆಗೈದು ಆತ್ಮಹತ್ಯೆ ಮಾಡಿಕೊಂಡಿರುವ ಆರೋಪಿ. ತಿಮ್ಮಪ್ಪ ಮೂಲ್ಯ ಕ್ಷುಲ್ಲಕ ಕಾರಣಕ್ಕೆ ಪತ್ನಿ ಜಯಂತಿ ಜೊತೆ ಜಗಳ ಮಾಡಿದ್ದಾನೆ. ಅದು ವಿಕೋಪಕ್ಕೆ ತಿರುಗಿದ್ದು ಆರೋಪಿ ತಿಮ್ಮಪ್ಪ ಪತ್ನಿಯ ಕತ್ತೆಸೆಕಿ ಕೊಲೆ ಮಾಡಿದ್ದಾನೆ. ಬಳಿಕ ತಾನೂ ಕೂಡ ಅಡುಗೆ ಮನೆಯ ಪಕಾಸಿಗೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಇವತ್ತು ಬೆಳಗ್ಗೆ 8 ಗಂಟೆ ಸುಮಾರಿಗೆ ಕೃತ್ಯ ಬೆಳಕಿಗೆ ಬಂದಿದ್ದು, ಈ ಬಗ್ಗೆ ಬಂಟ್ವಾಳ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ತಿಮ್ಮಪ್ಪ ಮನೆ ಮಿತ್ತ ಮಜಲಿನಲ್ಲಿದ್ದು, ಜಯಂತಿ ಮನೆ ಬಡಗುಂಡಿಯಲ್ಲಿದೆ. ಇವರಿಗೆ 16 ವರ್ಷಗಳ ಹಿಂದೆ ಮದುವೆಯಾಗಿದ್ದು, ಈವರೆಗೆ ಮಕ್ಕಳಾಗಿರಲಿಲ್ಲ. ಸದ್ಯ ಜಯಂತಿ ಗರ್ಭಿಣಿಯಾಗಿದ್ದು, ಜುಲೈ 2ಕ್ಕೆ ಸೀಮಂತಕ್ಕೆ ದಿನಾಂಕ ನಿಗದಿಯಾಗಿತ್ತು ಅಂತ ತಿಳಿದು ಬಂದಿದೆ. ಘಟನೆ ಹಿನ್ನೆಲೆಯಲ್ಲಿ ಮೃತರ ಮನೆಯಲ್ಲಿ ದುಃಖ ಆವರಿಸಿದೆ. ಪ್ರಕರಣದ ಬಗ್ಗೆ ದಕ್ಷಿಣ ಕನ್ನಡದ ಜಿಲ್ಲಾ ಎಸ್ಪಿ ಡಾಕ್ಟರ್ ಅರುಣ್ ಕೆ ಏನ್ ಹೇಳಿದ್ದಾರೆ ಅಂತ ನೋಡೋದಾದ್ರೆ, ಬಂಟ್ವಾಳ ತಾಲೂಕಿನ ಪರಂಗಿಪೇಟೆಯಲ್ಲಿ ಒಂದು ಕೊಲೆ ಮತ್ತೊಂದು ಯುಡಿಆರ್ ಪ್ರಕರಣ ದಾಖಲಾಗಿದೆ. ಮೃತಪಟ್ಟವರು ಗಂಡ ಹೆಂಡತಿಯಾಗಿದ್ದು, ತಿಮ್ಮಪ್ಪ ಅನ್ನೋರು ತಮ್ಮ ಹೆಂಡತಿ ಜಯಂತಿ ಅನ್ನೋರ ಜೊತೆ ಪರಂಗಿಪೇಟೆಯಲ್ಲಿ ವಾಸವಾಗಿದ್ರು. ಇವರಿಗೆ 16 ವರ್ಷಗಳ ಹಿಂದೆ ಮದುವೆ ಆಗಿತ್ತು. ಇವರಿಬ್ಬರು ನಿನ್ನೆ ರಾತ್ರಿ ಸುಮಾರು 11 ಗಂಟೆಗೆ ಎದ್ದಿರೋದನ್ನ ಪಕ್ಕದ ಮನೆಯವರು ನೋಡಿದ್ದಾರೆ. ಬೆಳಗಿನ ಜಾವ ಪಕ್ಕದ ಮನೆಯವರು ದಂಪತಿ ಮನೆ ಬಳಿ ಬಂದು ನೋಡಿದ್ದಾರೆ. ಮನೆಯಲ್ಲಿ ಯಾರೂ ಆಚೆ ಬಾರದ ಹಿನ್ನೆಲೆಯಲ್ಲಿ ಬಾಗಿಲು ತೆರೆದು ನೋಡಿದ್ದಾರೆ. ಆಗಲ್ಲಿ ಇಬ್ಬರು ಮೃತಪಟ್ಟಿರೋದನ್ನ ಗಮನಿಸಿ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ರು. ಪೊಲೀಸ್ನವರು ಮೃತಪಟ್ಟ ಜಯಂತಿ ಅನ್ನೋರ ತಂಗಿಯಿಂದ ದೂರನ್ನ ತೆಗೆದುಕೊಂಡು ಪ್ರಕರಣವನ್ನ ಕೈಗೆತ್ತಿಕೊಂಡಿದ್ರು. ಜಯಂತಿ ಅವರನ್ನ ತಿಮ್ಮಪ್ಪ ಕತ್ತಿ ಹಿಸುಕುವ ಮೂಲಕ ಕೊಲೆ ಮಾಡಿ ನಂತರ ಅವರು ಕೂಡ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಬಂಟ್ವಾಳ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಅಂತ ದಕ್ಷಿಣ ಕನ್ನಡದ ಜಿಲ್ಲಾ ಎಸ್ಪಿ ಡಾಕ್ಟರ್ ಅರುಣ್ ಕೆ ಮಾಹಿತಿ ನೀಡಿದ್ದಾರೆ.
ಇವತ್ತಿನ ದಿವಸ ಬೆಳಗಿನ ಜಾವ ಒಂದು ಬಂಟ್ವಾಳ ರೂರಲ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿನಲ್ಲಿ ಇರುವ ಫರಂಗಿಪೇಟೆಯಲ್ಲಿ ಒಂದು ಕೊಲೆ ಮತ್ತು UDR ಪ್ರಕರಣ ದಾಖಲಾಗಿದೆ. ಅವರು ಒಂದೇ ಕುಟುಂಬದ ಗಂಡ ಹೆಂಡತಿ ಆಗಿರುತ್ತಾರೆ. ಪ್ರಕರಣದ ಸಾರಾಂಶ ಏನಂದರೆ, ತಿಮ್ಮಪ್ಪ ರಾಮಮೂಲ್ಯ ಎಂಬುವರು ಅವರು ಹೆಂಡತಿ ಜಯಂತಿ ಅವರೊಂದಿಗೆ ಫರಂಗಿಪೇಟೆಯಲ್ಲಿ ವಾಸ ಇದ್ದಾರೆ. ಅವರು ಸುಮಾರು 16 ವರ್ಷದಿಂದ ಮದುವೆಯಾಗಿರ್ತಾರೆ. ನಿನ್ನೆ ಅವರು ಮನೆಯಲ್ಲಿ ನೈಟು ಸುಮಾರು 11 ಗಂಟೆ ತನಕ ಎದ್ದಿದ್ದು ಪಕ್ಕದ ಮನೆಯಲ್ಲಿ ನೋಡಿದ್ದಾರೆ. ಅದೇ ರೀತಿಯಲ್ಲಿ ಬೆಳಗಿನ ಜಾವ ಪಕ್ಕದ ಮನೆಯವರು ಅಕ್ಕಪಕ್ಕದವರು ಬಂದು ನೋಡಿದಾಗ ಮನೆಯಲ್ಲಿ ಯಾರು ಆಚೆ ಬಂದಿಲ್ಲದೆ ಇರೋದ್ರಿಂದ ಡೋರ್ ಅನ್ನು ಓಪನ್ ಮಾಡಿ ನೋಡಿದ್ದಾರೆ. ಆ ಡೋರ್ ಓಪನ್ ಇತ್ತು, ಮತ್ತು ಡೋರ್ ಹಾಗೆ ತಳ್ಳಿ ನೋಡಿದಾಗ ಇಬ್ಬರು ಡೆತ್ ಆಗಿರೋದು ಕಂಡು ಬಂದಿದೆ. ತದನಂತರ ಅವರು ಪೊಲೀಸ್ ಸ್ಟೇಷನ್ಗೆ ಇಂಟಿಮೇಟ್ ಮಾಡಿದ್ದಾರೆ. ಪೊಲೀಸ್ ಹೋಗಿ ವೆರಿಫೈ ಮಾಡಿದ್ದಾಗ ಅದರಲ್ಲಿ ಅವರು ತಂಗಿ ಯಾರು ಜಯಂತಿ ಅವರು ತಂಗಿ ಅವರ ಹತ್ರದಿಂದ ದೂರನ್ನು ತಗೊಂಡು ತಂಗಿ ಅವರು ಜಯಂತಿ ಅವರನ್ನು ತಿಮ್ಮಪ್ಪರವರು ಕುತ್ತಿಗೆಗೆ ಕೈ ಹಾಕಿಸಿ ಕೊಲೆ ಮಾಡಿ ಮತ್ತು ಅವರು ಅದೇ ನಿಟ್ಟಿನಲ್ಲಿ ಸೂಸೈಡ್ ಮಾಡಿಕೊಂಡಿರೋದು ಕಂಡು ಬಂದಿದೆ. ಇದರ ಸಲುವಾಗಿ Bantwal ರೂರಲ್ ಪೊಲೀಸ್ ಸ್ಟೇಷನ್ನಲ್ಲಿ ಸೆಪ್ರೇಟಾಗಿ 72/25ನಲ್ಲಿ ಕೊಲೆ ಪ್ರಕರಣ ಅಂಡರ್ ಸೆಕ್ಷನ್ 103 BNSನಲ್ಲಿ ದಾಖಲಾಗಿದೆ. ಅದೇ ರೀತಿಯಲ್ಲಿ ಅವರು ಸೂಸೈಡ್ ಮಾಡಿಕೊಂಡಿದ್ದಕ್ಕೆ ಪ್ರಕರಣ ನಂಬರ್ 25/25 ಅಂಡರ್ ಸೆಕ್ಷನ್ 194 BNSS ಕಾಯ್ದೆಯಡಿ ಪ್ರಕರಣ ದಾಖಲಾಗಿದೆ. ಈಗ ಇಬ್ಬರದು ಬಾಡಿಯನ್ನು ಪೋಸ್ಟ್ಮಾರ್ಟಮ್ ಮಾಡಿ ಮತ್ತೆ ಬಾಡಿಯನ್ನು ರಿಲೇಟಿವ್ಸ್ಗೆ ಹ್ಯಾಂಡ್ ಓವರ್ ಮಾಡಲಾಗುವುದು.
ಒಳ್ಳೆಯದು ಮನಸ್ಸಿನಲ್ಲಿ ಇದ್ದರು, ಏನು ತೊಂದರೆ ಇರಲಿಲ್ಲ ನಾನು ನೋಡುವ ಮಟ್ಟಿಗೆ. ಮತ್ತು ಅವರ ಒಳಗಿನ ಗುಟ್ಟು ಏನು ಅಂತ ನನಗೆ ಗೊತ್ತಿಲ್ಲ.
ಅಂದರೆ ನಿನ್ನೆ ಎಲ್ಲ ಏನು ನೋಡಿದ್ರಿ?
ನಿನ್ನೆ ಸಂಜೆ ಅವರು ಎಲ್ಲ ಒಳ್ಳೇದು ಮಾತನಾಡಿದ್ದಾರೆ. ಮತ್ತು ಏನೋ ಪೇಟೆಗೆ ಹೋಗಿದ್ದಾರಂತೆ, ಏನೋ ಸಾಮಾನೆಲ್ಲ ತಂದಿದ್ದಾರೆ. ಮತ್ತು ಮನೆಗೆ ಇದು ಮಾಂಸ ಎಲ್ಲ ತಂದು ತೊಳೆದು ಪದಾರ್ಥ ಮಾಡ್ತಿದ್ದರು. ಆಮೇಲೆ ನಾನು ಮನೆಗೆ 6 ಗಂಟೆಗೆ ಮನೆಗೆ ಹೋದೆ. ಮತ್ತೆ ನಂಗೆ ಗೊತ್ತಿಲ್ಲ ಏನಾಗಿದೆ ಅಂತ.
ಅಲ್ಲ, ಇವತ್ತು ಬೆಳಿಗ್ಗೆ ಏನು ಏನು
ಇವತ್ತು ಬೆಳಿಗ್ಗೆ ನನ್ನ ಸೊಸೆ ಮಕ್ಕಳನ್ನು ಬಿಡಲಿಕ್ಕೆ ಮಾರ್ಗದ ಬದಿಗೆ ಹೋಗಿದ್ದರು. ಹಿಂದೆ ಬರುವಾಗ ಯಾವಾಗಲೂ ಅವರ ಹತ್ರ ಮಾತನಾಡ್ತಾರೆ ಅವರು, ಗಂಡಸರು ಸಹ ಜಯಂತಿ ಸಹ. ಇವತ್ತು ಮಾತನಾಡಲಿಲ್ಲ. ಮತ್ತೆ ಮಾತನಾಡಲಿ ಬಾಗಿಲು ಹಾಕಿತ್ತಂತೆ. ಬಾಗಿಲು ಬಡಿದು ಕರೆದ್ರಂತೆ, ಯಾರು ಮಾತನಾಡಲಿಲ್ಲ. ಹಾಗೆ ಬಂದು ನನ್ನ ಹತ್ರ ಹೇಳಿದರು. ನಾನು ಬಂದು, ಇವಳು ಬಸರಿ ಅಲ್ವಾ, ಏನಾದರೂ ಹೆಚ್ಚು ಕಮ್ಮಿ ಆಗಿದೆ ಅಂತ ನೋಡುವ ಅಂತ ಬಂದೆ. ಬರುವಾಗ ಬಾಗಿಲು ಹಾಕಿದೆ. ಬಾಗಿಲು ಬಡಿದು, ಕಿಟಕಿ ಬಡಿದು, ಹಿಂದಿನ ಬಾಗಿಲು ಬಡಿದು ಎಲ್ಲ ನೋಡಿದೆ. ಮತ್ತು ಅವರ ಹತ್ರ ಕರೆದು, ಶಾರದರ ಹತ್ರ ಕರೆದು ಕೇಳಿದೆ, ಅವರು ಎಲ್ಲಿ ಹೋಗಿದ್ದಾರೆ ಅಂತ. ಆಗ ಹೇಳಿದರು, ಟೆಸ್ಟಿಗೆ ಹೋಗಿದ್ದಾರಾ ಕಾಣ್ತದೆ ಅಂತ ಹೇಳಿದರು. ಅದಕ್ಕೆ ಟೆಸ್ಟಿಗೆ ಹೋಗಿದ್ರೆ ಬೀಗ ಹಾಕಲಿಲ್ಲ ಅಂತ ಹೇಳಿ ನಾನು ಹೇಳಿದೆ. ಹಾಗಾದರೆ ನೀವು ನೋಡಿ ಬಾಗಿಲು ಸ್ವಲ್ಪ ದೂಡಿ ಅಂತ ಹೇಳಿದರು. ನಾನು ಬಾಗಿಲು ದೂಡಿದೆ. ದೂಡುವಾಗ ಬಾಗಿಲು ಓಪನ್ ಆಯಿತು, ಎದುರಿನ ಬಾಗಿಲು. ಆಗ ನಾನು ಒಳಗೆ ನೋಡುವಾಗ ನಾನು ಅವರು ಗಂಡಸರೇ ಮಲಗಿದ್ದಾರಂತ ಭಾವಿಸಿದ್ದೆ. ಇವರೆಲ್ಲ ಅಡಿಗೆ ಕೋಣೆಯಲ್ಲಿ ಇದ್ದಾಳಂತ ಹೋಗುವಾಗ ನೋಡುವಾಗ ಗಂಡಸರು ನೇತಾಡ್ತಾರೆ. ಮತ್ತೇನು ಅಷ್ಟೇ ನಾನು ನೋಡಿದ್ದು.
ಅವ್ರು ಮೊದಲಿಂದ ಹೇಗೆ ಗಂಡ ಹೆಂಡತಿ?
ಎಲ್ಲ ಒಳ್ಳೆದಿತ್ತರು. ಮತ್ತು ಅವರ ರಾತ್ರಿ ಎಲ್ಲ ಅವರ ಮನಸ್ಸಿನಲ್ಲಿ ಏನುಂಟಂತ ನನಗೆ ಗೊತ್ತು, ನನ್ನ ಹತ್ರ ಏನು ಹೇಳುದಿಲ್ಲ. ಹೀಗೆ ಎಲ್ಲ ಒಳ್ಳೆಯದು ಮಾತನಾಡ್ತಾಳೆ ಅವರು ಸಹ, ಅವಳು ಸಹ, ಅವರು ಸಹ.
ಅವರಿಗೆ ಮದುವೆಗೆ ಎಷ್ಟು ವರ್ಷ ಆಯಿತು?
ಮದುವೆ ಆಯಿತು 18 ವರ್ಷ ಆಯ್ತಂತೆ. ಈಗ 16 ವರ್ಷದಲ್ಲಿ ಬಸರಿಯಾಗಿದ್ದಾರೆ.
ಎಂತ ಕೆಲಸ ಮಾಡ್ತಿದ್ರು ಗಂಡ?
ಗಂಡ ಟೈಲರ್,
ಹೆಂಡತಿ?
ಹೆಂಡತಿ ಬೀಡಿ ಕಟ್ಟುದು.
ಈ ಮನೆಯಲ್ಲಿ ಇಬ್ಬರೇ ಇದ್ದದ?
ಹೌದು, ಇಬ್ಬರು ಇರುವುದು,
ಅವರ ಹೆಂಡತಿಯ ತಾಯಿ ಮನೆ?
ಹೆಂಡತಿ ಮತ್ತು ಅವರು.
ಅವರ ತಾಯಿ ಮನೆಯಲ್ಲಿದ್ದ.
ಹೌದು, ಇವರ ತಾಯಿ ಜಯಂತಿಯವರ ತಾಯಿ ಮನೆ ಇದು. ಅವರದ್ದು ಮನೆ ಅಂತ ಅಜ್ಪ. ಹೌದು.
ಚೂರು ಚೂರು.
ಚೂರು
ನೀವು
ನನಗೆ ಅತ್ತೆ ಮಗಳು ಅವಳು.
10 ಮಕ್ಕಳು ಅಲ್ಲ, ಮೊದಲಿಂದನೂ ತುಂಬ ಎಷ್ಟು ವರ್ಷ ಆಯಿತು ಮದುವೆ ಆಗಿ, ಮತ್ತೆ ಹೇಗಿದ್ರು ಗಂಡ?
ಹೌದು, ಒಂದು 15 ವರ್ಷ ಆಯಿತು ಮದುವೆಯಾಗಿ. ಒಳ್ಳೆಯದರಲ್ಲಿದ್ದರು ಅವ್ರದ್ದು, ಇದೇನು ಗೊತ್ತಿಲ್ಲ ನಮಗೆ, ಒಳ್ಳೆ ಇದರಲ್ಲಿ ಇದ್ದರು ಅವರು ಒಟ್ಟಿಗೆ.
ಹ್ಮ್. ಮತ್ತೆ ಮದುವೆ ಆಗಿ ಎಷ್ಟು ವರ್ಷ? 16 ವರ್ಷ ಆಯ್ತು.
16 ವರ್ಷ ಆಯಿತು.
ಈಗ ಅವರ ನಡುವೆ ಏನಾದರೂ ಗಲಾಟೆ ಆ ಥರ?
ಇಲ್ಲ, ಏನಿಲ್ಲ, ಇಲ್ಲ, ಆ ಥರ ಏನಿರಲಿಲ್ಲ.
ಹ್ಮ್.
ಮತ್ತು ಅವಳು ಪ್ರೆಸಿಡೆಂಟ್ ಆಗಿದ್ದು, ಏನು ಶ್ರೀಮಂತಕ್ಕೆ 2 ತಾರೀಕಿಗೆ ದಿವಸ ಎಲ್ಲ ಆಗಿದೆ. ಹೌದು, ಹಾಂ, ಡೇಟು ಫಿಕ್ಸ್ ಮಾಡಿದೆ 2 ತಾರೀಕು.
2 ತಾರೀಕು. ಇದ್ರ ಮೊದಲು ನಿಮಗೆ ಮಾತಾಡಿದ್ರೆ ಅವರು
ಇಲ್ಲ, ಅವರು ಮಾತಾಡ್ತಿದ್ರು.
ರೀಸೆಂಟ್?
ಯಾರು? ತಿಮ್ಮಪ್ಪಣ್ಣ, ತಿಮ್ಮಪ್ಪ ಅಂತ ಅವರು ಮಾತಾಡ್ತಾರೆ ಯಾವಾಗಲೂ.
ಹ್ಮ್.
ಈಗ ಸಿಗುವಾಗ ಅವರು ಜಾಸ್ತಿ ಸಿಗುವುದಿಲ್ಲ, ಯಾಕಂದರೆ ನಾವು ಹೊರಡುವ ಇಲ್ಲಿ ಏಳುವಾಗ ಅವರು ಹೋಗಿ ಆಗ್ತದೆ, ಮನೆಗೆ ಹೋಗ್ತಾರೆ, ಕೆಲಸಕ್ಕೆ ಹೋಗ್ತಾರೆ.
ಹ್ಮ್.
ಮತ್ತೆ ಬರೋದು ಕತ್ತಲೆಗೆ ಅವರು.
ಹ್ಮ್. ಏನು ಕೆಲಸ ಮಾಡ್ತಿದ್ರು ಅವರು?
ಅವರು ಮೊದಲು ಟೈಲರಿಂಗ್ ಮಾಡೋದು. ಈಗ ಅವರ ತಮ್ಮನದ್ದು ಅಂಗಡಿ ಉಂಟಲ್ಲಿ ಸಜಿಪದಲ್ಲಿ, ಆ ಅಂಗಡಿಯನ್ನು ನೋಡ್ಕೊಳ್ತಿದ್ದಾರೆ ಅವರು.
ಹ್ಮ್. ಹ್ಮ್. ಅಂದರೆ ತುಂಬ ವರ್ಷ ಅವರಿಗೆ ಮಕ್ಕಳಿರಲಿಲ್ಲ ಅಲ್ಲ?
ಹೌದೌದು, ಮದುವೆಯಾಗಿ ಮಕ್ಕಳಾಗಲಿಲ್ಲ.
ಹ್ಮ್. ಅವ್ರು ಇತ್ತೀಚೆಗೆ ಇದಾಗಿದ್ರು.
ಹೌದೌದು, ಹಾಂ,
ಪ್ರತಿದಿನ ಅವರು ಟೆಸ್ಟಿಗೆಲ್ಲ ಹೋಗ್ತಾ ಇದ್ರ ಪ್ರತಿದಿನ?
ಹೋಗ್ತೀವಿ. ಇವತ್ತು ಹೋಗ್ಲಿಕ್ಕಿತ್ತು, ಇವತ್ತು ಅದೇ ಹಾಂ, ಇವತ್ತು ಹೋಗ್ಲಿಕ್ಕಿತ್ತು.
ಹ್ಮ್.
ಇನ್ನು ಅವರು ಹೋಗ್ಬೇಕಷ್ಟೇ. ಇವತ್ತು ಹೋಗ್ಲಿಕ್ಕೆ ಉಂಟಂತ ಹೇಳ್ತಿದ್ದೆ.
ಟೆಸ್ಟಿಗೆ ಆದರೆ ಹೋಗಲಿಲ್ಲ ಬೆಳಿಗ್ಗೆ.
ಹಾಂ, ಟೆಸ್ಟಿಗೆ. ಹಾಂ, ಹೋಗಲಿಲ್ಲ.
ಈಗ ಮೊದಲಿಂದೇನು ಗಲಾಟೆ ಆ ಥರದ್ದು?
ಇಲ್ಲ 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 ಇಲ್ಲ, ಆ ಥರ ಏನಿಲ್ಲ. ನಮಗೆ ಗೊತ್ತಿರುವ ಹಾಗೆ ಇಲ್ಲ, ಮತ್ತು ಅವರೊಳಗೆ ಏನು ಗೊತ್ತಿಲ್ಲ ನಮಗೆ.
ಈಗ ಇವತ್ತು ನಿಮ್ಗೆ ಹೇಗೆ ಗೊತ್ತಾಯ್ತು ವಿಷಯ? ಬೆಳಗ್ಗೆ ಎಷ್ಟು ಗಂಟೆಗೆ ಗೊತ್ತಾಯ್ತು?
ನಾನಂದರೆ ಯಾವಾಗಲೂ ಹಾಲು ಕಲೆಯಲಿಕ್ಕೆ 5 ಗಂಟೆಗೆ ಏಳ್ತೇನೆ. ಆವಾಗ ಇಲ್ಲಿ ಲೈಟ್ ಕಾಣ್ತಾ ಇತ್ತು. ಇವತ್ತು ನಾನು ಅಬ್ಸರ್ವ್ ಮಾಡಲಿಲ್ಲ, ಯಾವಾಗಲೂ ನೋಡ್ತೇನೆ ನಾನು.
ಹ್ಮ್.
ಆ ಲೈಟ್ ಅವರು ದೂರಿತೆ, ಅವರೇ 5 ಗಂಟೆಗೆ ಹೇಳ್ತಾರೆ ಅವರು ಕೂಡ.
ಹ್ಮ್.
ಮತ್ತು ನಾನು ಹಾಲು ಕೊಂಡೋಗುವಾಗ ನೋಡಿದೆ. ಈಗ ನೋಡ್ತಾ ಹೋದೆ, ಅಂದರೆ ಬಾಗಿಲು ತೆರೆಯಲಿಲ್ಲ, ಮಲಗಿದ್ದಾರೆ ಏನು ಹೆಚ್ಚು ಹೇಳಲಿಲ್ಲ ಅಂತ ಎಣಿಸ್ಕೊಂಡು ಹೋದೆ ನಾನು. ಬರುವಾಗ ವಾಪಸ್ ಬರುವಾಗ ನೋಡಿದೆ ಪುನಃ ಚಿಲ್ಕ ಹಾಕಿರಲಿಲ್ಲ, ಇದ್ದಾರೆ, ಬಾಗಿಲ ಮುಕ್ಕಾಲು ಹಾಕಿದ್ದಾರೆ, ಇದ್ದಾರೆ ಆಗಿರಬೇಕು. ನಾನು ನನ್ನಷ್ಟಕ್ಕೆ ಬಂದೆ, ಮನೆಗೆ ಬಂದೆ. ಮತ್ತು ಮಕ್ಕಳು ಶಾಲೆಗೆ ಹೋಗುವಾಗ ಇವರ ಸೊಸೆ ಮತ್ತು ನಮ್ಮ ಮಕ್ಕಳು ಒಟ್ಟಿಗೆ ಹೋಗುದು. ಸೊಸೆ ಮಕ್ಕಳು ಇವರ ಅಜ್ಜಿ ಅವರು ಒಟ್ಟಿಗೆ ಶಾಲೆಗೆ ಹೋಗುವಾಗ ಇವರ ಸೊಸೆ ಹೋಗುವಾಗ ಕರೆದ್ರಂತೆ.
ಅಜಯ್. ಹ್ಮ್.
ಆವಾಗ ಅವರು ಬಾಗಿಲು ಯಾರು ಬರಲಿಲ್ಲ. ಮತ್ತೆ ಬರುವಾಗ ಬಾಗಿಲು ಬಡಿದರಂತೆ, ಬಾಗಿಲು ತೆರೆಯಲಿಲ್ಲ. ಮತ್ತೆ ವಾಪಸ್ ಬಂದು ಇವರ ಹತ್ರ ಹೇಳಿದರು ಮನೆಯಲ್ಲಿ.
ಹ್ಮ್.
ಮತ್ತು ಇವರು ಬಂದು ಅದೇ ಈರತ್ತೆ ಪೋಯಿನ ಇವರು ಬಂದು ಒಳಗೆ ನೋಡಿದ್ದು, ನಾವು ನೋಡಲಿಲ್ಲ.
ನಾನು
ಮತ್ತೆ ಇವರು ಬೊಬ್ಬೆಲ್ಲ ಓಡಿ ನಾನು ಚಾ ಕುಡಿತಿದ್ದೆ, ಅಲ್ಲಿಂದ ನಾವು ಓಡಿ ಬರುವಾಗ ಮತ್ತೆ ಇದಾಗಿತ್ತು ಅಷ್ಟೆ.
ಹ್ಮ್.
ಫೈನಾನ್ಸಿಯಲ್ಲೆಲ್ಲ ಹೇಗಿದ್ರು ಆರ್ಥಿಕ ಪರಿಸ್ಥಿತಿ? ಬಡ
ಬಡತನ ಇತ್ತು, ಆದರೆ ಏನು ದೊಡ್ಡ ಪ್ರಾಬ್ಲಮ್ ಇಲ್ಲ ಅವರಿಗೆ.
ಅಂತ
ಇಲ್ಲ ಇಲ್ಲ, ಅಷ್ಟೇನು ಇದಾಗಿಲ್ಲ ಅವರ ಹತ್ರ, ಹಣದ್ದೇನು ಸಮಸ್ಯೆ ಇಲ್ಲ ಅವರಿಗೆ, ಮತ್ತೆ ಗೊತ್ತಿಲ್ಲ.
ಇವರು ಹ್ಯಾಂಗ್ ಮಾಡ್ಕೊಂಡಿರೋದು ತಿಮ್ಮಪ್ಪ ಅವರು ಹ್ಯಾಂಗ್ ಮಾಡಿದ್ರು ನೇಣು?
ಹ್ಞೂ, ಹಾಂ, ನೇಣು ಹಾಕಿದ್ದಾರೆ, ತಿಮ್ಮಪ್ಪ ನೇಣು ಹಾಕಿದ್ದಾರೆ, ಅವರು ಬೆಡ್ಡಲ್ಲೇ ಇದ್ದಾರೆ.
ಅದು ಏನು ಅಂತ ಗೊತ್ತಾಗಿಲ್ಲ ಯಾವ ಗಲಾಟೆ ಏನು ಮೊದಲು ಏನಾದರೂ ಅಂದರೆ ನೀವು ಇದೇ ಒಂದೇ ಪರಿಸರದಲ್ಲಿದ್ರಿ, ಯಾವಾಗಲಾದ್ರೂ ಗಲಾಟೆ ಆಗಿದೆ ಆ ಥರದ್ದು ಏನಾದ್ರೂ?
ಇಲ್ಲ ಇಲ್ಲ. ಹೌದು, ನಮ್ಮದು ಇದು ಮನೆ. ಇಲ್ಲ ಇಲ್ಲ, ಅದು ಗೊತ್ತಿಲ್ಲ ನಮಗೆ. ಗಲಾಟೆ ಏನು ಆಗಿಲ್ಲಪ್ಪ, ನಮ್ಮ ಲೆಕ್ಕದಲ್ಲಿ ಎಲ್ಲಿ ಆಗಿಲ್ಲ.
ಅಂದರೆ ಯಾಕಂದರೆ ನೀವು ಇಲ್ಲೇ ಇರ್ತೀರಲ್ಲ, ಏನಿದ್ರು ನೀವು ಕಿವಿ ಎಳಿ ಕೂಗಲ್ಲೇ ಗೊತ್ತಾಗ್ತದಲ್ಲ ಏನು.
ಹೌದೌದು, ಏನಿಲ್ಲ ಇಲ್ಲ, ಆ ಥರ ಏನಿಲ್ಲ. ಹೌದೌದು, ಏನಿಲ್ಲ ಏನಿಲ್ಲ, ಆ ಥರದ್ದೇನು
ನಿನ್ನೆ ಏನಾದರೂ ಸಂಜೆ ಏನಾದರೂ ಆ ಥರದ್ದು ಏನೋ ಇದಾಗಿತ್ತಾ?
ಇಲ್ಲ ಇಲ್ಲ ಇಲ್ಲ. ನಿನ್ನೆ ಕೂಡ ಇಲ್ಲ ಇಲ್ಲ.
ನಿನ್ನೆ ಸಂಜೆ ಸಿಕ್ಕಿದ್ರಾ? ನಿನ್ನೆ ಸಿಕ್ಕಿದ್ರಾ ಅವರು?
ಇಲ್ಲ, ನನಗೆ ಸಿಗಲಿಲ್ಲ. ನಾನು ಬರುವಾಗ ಅವರು ಇವತ್ತು ನಿನ್ನೆ ಬೇಗ ಬಂದಿದ್ದಾರೆ, 10 ಗಂಟೆಗೆ ಏನು ಅದೇ 10 ಗಂಟೆಗೆ ಮನೆಗೆ ಬಂದಿದ್ದಾರೆ ಬೆಳಿಗ್ಗೆ.
ಹ್ಞೂ.
ಹ್ಞೂ.
ಅವರು ಇಲ್ಲದ್ರೆ ಸಂಜೆ ಬರೋದು. ನಿನ್ನೆ ಬೆಳಿಗ್ಗೆನೇ ಬಂದಿದ್ದಾರೆ ಹೇಳ್ತಿದ್ದರು, ನಾನು ನೋಡಲಿಲ್ಲ ಅವರನ್ನು ನಿನ್ನೆ.
ಹ್ಞೂ.